ಈ ಬೀಜಕ್ಕೆ ಕರಿ ಜೋಳ ಅಂತೀವ್ರಿ ನಾವು.
ಕರಿ ಜೋಳ.
ಹ್ಞೂ ರೀ, ಕರಿ ಜೋಳ ಅಂತೀವ್ರಿ.
ಹ್ಮ್
ಇದನ್ನ ರಾಯಚೂರು ಹತ್ರ ಜೇವರ್ಗಿರಿ ಯಾವ ಒಯ್ತೇನ್ರಿ ಇವನ್ನ.
ಹ್ಮ್ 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 ಜೀವರ್ಗಿ ಮೊದಲು ಇದು ಬೀಜ ಹೆಂಗ್ ಬಂತು ನಿಮ್ಮಲ್ಲಿ?
ಅವ ಜೇವರ್ಗಿರಿ ಅವ ಅವನೇ ತಂದು ಕೊಟ್ಟಾನ ಸರ್.
ಯಾರು?
ಆ ಜೇವರ್ಗಿರಿ ಒಂದ್ ಎಕರೆಕ ಒಂದ್ ಕೆ ಜಿ ಬಿತ್ತಿದ್ರ ಈ ನಮೂನೆ ಬೆಳಿತೈತ್ರಿ.
ಹ್ಮ್ ಒಂದ್ ಎಕರೆಕ್ಕೆ ಒಂದೇ ಕೆಜಿ ಹೋಗುತ್ತ?
ಒಂದೇ ಕೆ ಜಿ ಬಿತ್ತಕ್ರಿ, ಒಂದೇ ಕೆ ಜಿ ಬಿತ್ತಿದ್ರೆ ಇಷ್ಟು ಅಡ ಹೋಗತ್ರಿ ಇದು.
ಹ್ಮ್ ಅಬ್ಬಾ ಅಬ್ಬಾ, ಏನ್ ಅಡುವ ಐತೆ ಹೌದಲ್ರಿ?
ಈಗ ನಾವು ಒಂದ್ ಐದಾರು ವರ್ಷ ಆತ್ರಿ ಈಗ ಹಾಕಾಕತ್ತಿದ್ನ.
ಹ್ಮ್ ಹ್ಮ್
ಇದ್ರಲ್ಲಿದ್ದ ಚಲೋ ಉತ್ಪನ್ನ ಬರ್ತರಿ.
ಹ್ಮ್
ಯಾಕಂದ್ರೆ ಇದನ್ನ ಹಾಕಿದ್ವಿ ಅಂದ್ರ ಎಷ್ಟು ಎಷ್ಟು ನಮ್ಗೆ ಲಾಭ ಆಗತ್ರಿ.
ಹ್ಮ್
ಹಾಗಾಗಿ ಇದ್ರದ್ದ ನಮ್ಮ ಊರಾಗ ಒಬ್ಬೊಬ್ರು ಚಲೋನ ಆಗ್ಯಾರ.
ಚಲೋ ಆಗ್ಯಾರ ಇದರಿಂದ, ಈ ಬೆಳೆಯಿಂದನ ಚಲೋ ಆಗ್ಯಾರ.
ಈ ಈ ಬೆಳೆಲಿಂದ ಚಲೋ ಆಗ್ಯಾರ.
ಸಜ್ಜಿತಿ ಇದು ಒಂದು ಪಕಲ್ ಏನ್ ಇಟ್ಟಿರ್ತಲ್ಲ, ಆ ಪಕಲ್ನ ಹಿಂಗೆ ತೆಗ್ಬಾರ್ದು, ಹಿಂಗೆ ಬಾಗಿಸ್ಕೊಂತೀವಿ.
ಹ್ಮ್ ಹ್ಮ್ ಹಾಂ ಹಾಂ ಹ್ಮ್ ಹ್ಮ್ ಹಾಂ ಅಷ್ಟು ಕೊದ್ಕೊಂಡ್ಬಿಡ್ತೀರಿ, ಕೊಯ್ಕೊಂಬಿಡ್ತೀರಿ.
ಬಾಗಿಸ್ಕೊಂಡ ತಕ್ಷಣ ನಾವೇನ್ ಮಾಡ್ತೀವಿ, ಇದು ನಾವು ಕುಡ್ಗೋಲಿಲ್ಲ ಒಂದೊಂದ ಕೊಯ್ಕಂತ ಕುಡಲ್ರಿ. ಇವೇನೈತಲ್ಲ ಹಿಂಗ ಕ ಇಲ್ಲಿ ಕಟಾವ್ ಮಾಡ್ಕೊಂಬಿಡ್ತೀವಿ. ಅಂದ್ರೆ ಒಂದೊಂದ ಅಂದ್ರೆ ನಾವು ಇವತ್ತು ಒಂದ್ ದಿವಸ ಪೂರ ಮುಗಿಸ್ಬೇಕಾದ್ರೆ ಈ ತೆಲ್ಮೇರಿ ದಾಟಿ ಆಚೆ ಕಡೆ ಒಂದು ಹೋಗಕ್ಕಾಗಲ್ಲ.
ಹ್ಮ್ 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 ಆಗಲ್ಲ ಹೋಗಕ
ಯಾಕಂದ್ರೆ ಒಂದೊಂದ ಕೊಯ್ಕಂತ ಕುಂತ್ರೆ ಯಾವಾಗ
ಆಗಲ್ಲ. ನಮಸ್ಕಾರ ಯವ್ವ,
ನಮಸ್ಕಾರ ರೀ.
ಆರಾಮಿದ್ದೀರಿ?
ಆರಾಮದೀವ್ರಿ.
ನಿಮ್ಮ ಆಶೀರ್ವಾದ ಇರ್ಲಿ.
ಆಯ್ತಪ್ಪ, ಒಳ್ಳೇದಾಗ್ಲಿ.
ಹ್ಮ್
ತುಂಬ ತುಂಬ ಸಂತೋಷ.
ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, Life Book Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ, ನಾನು ಇವತ್ತಿನ ದಿವಸ ಕೊಪ್ಪಳ ಜಿಲ್ಲಾ ಯಲಬುರ್ಗಾ ತಾಲೂಕಿನ kalluru ಗ್ರಾಮದಲ್ಲಿದ್ದೀನಿ. ಒಬ್ಬ ರೈತ ವಿಶೇಷವಾದ ಬೆಳೆಯನ್ನ ಬೆಳೆದಿದ್ದಾನೆ. ಈ ಬೆಳೆಯನ್ನ ಬೆಳೆದುಕೊಂಡು ತನ್ನ ಬದುಕನ್ನ ಕಟ್ಟಿಕೊಂಡಿದ್ದಾನೆ. ಇದು ಅತ್ಯಂತ ವಿಶೇಷವಾದಂತಹ ತಳಿಯ ಒಂದು ಬೀಜದ ತಳಿಯ ಒಂದು ಬೆಳೆಯನ್ನ ಬೆಳೀತಾ ಇದ್ದಾನೆ. ಈ ಬೆಳೆಯನ್ನ ಹೇಗೆ ಬೆಳಿಬೇಕು, ಬೆಳೆಯನ್ನ ಬೆಳೆದು ಹೇಗೆ ಬದುಕನ್ನು ಕಟ್ಟಿಕೊಂಡಿದ್ದಾನೆ ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ಇವತ್ತಿನ ದಿವಸ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಈ ಬೆಳೆಯಿಂದ ನೋಡ್ರಿ, ಇದರ ಒಂದು ಬೀಜದ ಬೀಜಗಳಿಂದ ಔಷಧಿಯನ್ನು ತಯಾರು ಮಾಡ್ತಾ ಇದ್ದಾರಂತೆ. ಇನ್ನೂ ಹೈನುಗಾರಿಕೆಯನ್ನು ಮಾಡೋರಿಗೆ ಈ ಬೀಜಗಳನ್ನ ಕಳಿಸ್ಕೊಡ್ತಾರೆ. ಆ ಬೀಜಗಳನ್ನು ಬಿತ್ತನೆ ಮಾಡಿಕೊಂಡು ಅದರಿಂದ ಬಂದಂತಹ ಒಂದು ಪೈರನ್ನ ಅಂದ್ರೆ ಬೆಳೆಯನ್ನ, ಆ ಮೇವನ್ನ ಏನ್ ಮಾಡ್ತಾರೆ, ಹಸುಗಳಿಗೆ ಹಾಕಿ ಅತಿ ಹೆಚ್ಚು ಹಾಲನ್ನು ಕೂಡ ಕೊಡ್ತದೆ ಅಂತ ಹೇಳ್ತಾರೆ. ಇದರೆಲ್ಲ ಒಂದು ವಿಚಾರವನ್ನು ಇಟ್ಕೊಂಡು ಒಂದು ಇವತ್ತಿನ ದಿವಸ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀನಿ ವೀಕ್ಷಕರೇ. ಬನ್ನಿ, ನೇರವಾಗಿ ಆ ರೈತನನ್ನ ಮಾತಾಡಿಸಿ ಇದ್ರ ಕುರಿತು ಒಂದಷ್ಟು ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. Welcome to life book Kannada ವೀಕ್ಷಕರೇ. ಬನ್ನಿ ಅಜ್ಜಾರ, ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಆರಾಮದಿರಪ್ಪ?
ಏ ಆರಾಮದ್ರಿ, ನೀವು ಆರಾಮದ್ರಲ್ರಿ?
ಆರಾಮದೀವ್ರಿ.
ಹ್ಞೂ ರೀ,
ಏನಪ್ಪ ಇದು ವಿಶೇಷವಾದಂತಹ ತಳಿ ಅಂತ ಹೇಳಿದ್ರು, ಅದಕ್ಕ ಇದನ್ನ ಕೇಳೋಣ ಅಂತ ಬಂದೆ.
ಹ್ಞೂ ರೀ.
ಏನಿದು ವಿಚಾರ ಹೇಳ್ರಿ.
ಇದು ನಮ್ಮಲ್ಲಿ ಕರಿ ಜೋಳ ಅಂತ ಹಾಕ್ತೀವಿ ಅದನ್ನ.
ಕರಿ ಜೋಳ ನಿಮ್ಗೆ ಏನಂತ ಕರೀತಾರೆ ಕಲ್ಲೂರಾಗ?
ಹ್ಞೂ ರೀ. ನಮ್ಗೆ ಶಿವಮೂರ್ತಿ ಗುರುಮಠ ಅಂತಾರೆ ರೀ, ಗುರುಮಠ್ರು.
ಶಿವಮೂರ್ತಯ್ಯ ಗುರು ಗುರುಮಠರು.
ಹ್ಞೂ ರೀ.
ಹಾ, ಅದು ಏನು ಯಾವ ವಿಶೇಷವಾದ ತಳಿ ಇದಕ್ಕೆ ಇದಕ್ಕ ಏನಂತ ಕರೀತಾರೆ ಈ ಬೀಜಕ್ಕ?
ಈ ಬೀಜಕ್ಕೆ ಕರಿ ಜೋಳ ಅಂತೀವ್ರಿ ನಾವು.
ಕರಿ ಜೋಳ.
ಹ್ಞೂ ರೀ, ಕರಿ ಜೋಳ ಅಂತೀವ್ರಿ.
ಹ್ಮ್
ಇದನ್ನ ರಾಯಚೂರು ಹತ್ರ ಜೇವರ್ಗಿರಿ ಯಾವ ಒಯ್ತೇನ್ರಿ ಇವನ್ನ.
ಹ್ಮ್ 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 ಜೀವರ್ಗಿ ಮೊದಲು ಇದು ಬೀಜ ಹೆಂಗ್ ಬಂತು ನಿಮ್ಮಲ್ಲಿ?
ಅವ ಜೇವರ್ಗಿರಿ ಅವ ಅವನೇ ತಂದು ಕೊಟ್ಟಾನ ಸರ್.
ಯಾರು?
ಆ ಜೇವರ್ಗಿರಿ ಅವ್ರಿ.
ಜೇವರ್ಗಿಯವರು ತಂದು ಕೊಟ್ರು.
ಹ್ಞೂ ರೀ.
ಹ್ಞೂನಪ್ಪ. ಹಾಂ ಹಾಂ ಹಾಂ
ಅವನ ನಮ್ಗೆ ಇಲ್ಲ ಬಿತ್ರಿ, ಇದ್ರಲ್ಲಿದ್ದ ನಿಮ್ಗೆ ಚಲೋ ಲಾಭ ಆಕೈತಿ, ನೀವು ಸುಮ್ಮನೆ ಇಲ್ಲಿ ಗೋಜೋಳ ಈಗ ಎರಡು ಸ ಎರಡು ಸಾವಿರ ಹದಿನೈದು ನೂರು ಕೋಟಿ ಹಾಕಿದ್ ಮಾಡ್ತೀರಿ, ಇದು ಇಪ್ಪತ್ತು ಸಾವಿರ ರೂಪಾಯಿ ತೊಗೊಂತೀನಿ ನಾನು, ತೊಗೊಂಡು ಬಿತ್ರಿ ಅಂತ ಅವನ ಫ್ರೀಯಾಗಿ ನಿಮ್ಮ ಬೀಜ.
ಹ್ಮ್ ಹ್ಮ್ ಇಪ್ಪತ್ತು ಸಾವಿರ ರೂಪಾಯಿ ಕ್ವಿಂಟಲ್ ಇದು.
ಹ್ಞೂ ರೀ, ಇಪ್ಪತ್ತು ಸಾವಿರ ರೂಪಾಯಿ ಕ್ವಿಂಟಲ್ ರೀ.
ಓ ಇದೇನು ಜೋಳ ತಳಿ ಏನಪ್ಪ ಇದು?
ಹಾಂ, ಜೋಳ ರೀ, ಕರೆ ಜೋಳ, ಸಣ್ಣ ಜೀರಿಗೆ.
ಇದು ಒಟ್ಟು ಜೋಳ ತಳಿನ ಇದು?
ಹಾಂ, ಜೋಳ ತಳೆನ ರೀ.
ಹ್ಮ್ ಹ್ಮ್ ಹೆಂಗಿರ್ತೀರಿ ಇದು?
ಆ ಕರ್ರಗೆ ಇರ್ತರಿ ಇದು.
ಹ್ಮ್ ಹ್ಮ್
ಇಲ್ಲಿ ಐತಲ್ರಿ, ಇದ್ರಾಗ ಒಳಗ ಇಲ್ಲಿ ಕರ್ರಗೆ ಇರ್ತರಿ ಅದು.
ಹ್ಮ್
ಗುರೆಳ್ಳು, ಕರೆ ಗುರೆಳ್ಳು ಇರ್ತಲ್ರಿ, ಕರೆ ಗುರೆಳ್ಳು ಇದ್ದಾಗ ಇರ್ತರಿ.
ಹ್ಮ್
ಆದ್ರ ಇದನ್ನ ತೆನಿ ಮುರಿದು ಆ ಟ್ಯಾಕ್ಟ್ರಿಲೆ ತುಳಿಸಿ ಮಿಷನ್ಗೆ ಹಾಕಿ ತುರಿದ್ರೆ ಸ್ವಚ್ಛ ಆಗತ್ತೆ ರೀ.
ಹ್ಮ್ ಬೀಜ ತೆಗಿ. ಹ್ಮ್
ಕಟಾವು ಮಾಡಿದ್ರೆ ಸರಿ ಆಗಲ್ರಿ ಇದು.
ಹ್ಮ್ ಹ್ಮ್ ಈ ಕರೆ ಜೋಳವನ್ನ ಬೆಳೆಯುವ ವಿಧಾನ ಹೆಂಗ?
ಹ್ಞೂ ರೀ.
ಮೊದಲು ಏನೇನ್ ಮಾಡ್ಬೇಕು, ಭೂಮಿ ಹೆಂಗ ಹದ ಮಾಡ್ಕೋತೀರಿ, ಯಾವ ರೀತಿಯಾಗಿ ಬೀಜಗಳನ್ನ ನಾಟಿ ಮಾಡ್ತೀರಿ, ಅದೆಲ್ಲ ಹೇಳ್ರಿ ನಂಗೆ.
ಏನಿಲ್ರಿ, ಮೊದ್ಲಾಗ ಇದನ್ನ ಮಡ್ಕೆ ಹೊಡಿಸ್ತೀವಿ ಸರ.
ಹ್ಮ್
ಇದು ಮಡ್ಕೆ ಹೊಡಿಸಿ ಒಂದ್ ಎರಡು ಸಲ ದಿಂಡಿನ ಕುಂಟೆಲಿ ಹರಗ್ತೀವಿ ರೀ.
ಹ್ಮ್
ಹರಗಿ ಮತ್ತೆ ಒಂದು ಸಲ ಇದನ್ನ ಮಾ ಕಾಸಿಗೆ ಹಾಕ್ತೀವಿ ರೀ.
ಹ್ಮ್ ಹ್ಮ್ ಹ್ಮ್
ನೆಕ್ಸ್ಟ್ ಭೂಮಿ ಎಲ್ಲ ಸ್ವಚ್ಛ ಮಾಡ್ರಿ ಒಂದು ನಾಲ್ಕು ಚೀಲ ಗೊಬ್ಬರ, ಎಕರೆಗೆ ಎರಡು ಚೀಲದಂತಾಗ ಒಂದು ನಾಲ್ಕು ಚೀಲ ಗೊಬ್ಬರ ಹಾಕಿ ಭಾಳ ಕೂರ್ಗೆ ಆಗ್ಬಿಡ್ದು, ಮೂರ ಬಟ್ಟು ಕೂರ್ಗೆ ಆಗ್ಬೇಕ್ರಿ.
ಹ್ಮ್ ಹ್ಮ್ ಹ್ಮ್
ಆ ಥರ ಒಂದು ಎಕರೆಗೆ ಒಂದು ಕೆ ಜಿ ಬಿತ್ತಿದ್ರೆ ಈ ನಮೂನೆ ಬೆಳಿತೈತ್ರಿ.
ಹ್ಮ್ ಒಂದ್ ಎಕರೆಕ್ಕೆ ಒಂದೇ ಕೆ ಜಿ ಹೋಗುತ್ತೆ?
ಒಂದೇ ಕೆ ಜಿ ಬಿತ್ತಕ್ರಿ.
ಹ್ಮ್
ಒಂದೇ ಕೆ ಜಿ ಬಿತ್ತರೆ ಇಷ್ಟು ಅಡವಾಗತ್ತೆ ರೀ ಇದು.
ಅಬ್ಬಾ ಏನು ಅಡುವ ಐತೆ ಹೌದಲ್ರಿ?
ಹ್ಞೂ ರೀ, ಒಂದೇ ಕೆ ಜಿ ಆದ್ರೆ ಇಷ್ಟು ಅಡ.
ನೀವು ಎಷ್ಟು ಎಕರೆ ಹಾಕಿರಿಪ್ಪ?
ಇದ್ರಗತಿ ಒಂದು ಎರಡು ಎಕರೆ ಹಾಕಿವ್ರಿ.
ಎರಡು ಎಕರೆ ಹಾಕಿರಿ ಇವ.
ಹ್ಞೂ ರೀ. ಈಗ ನಾವು ಒಂದು ಐದಾರು ವರ್ಷ ಆತ್ರಿ ಈಗ ಹಾಕಾಕತ್ತಿದ್ನ.
ಹ್ಮ್ ಹ್ಮ್
ಇದ್ರಲ್ಲಿದ್ದ ಚಲೋ ಉತ್ಪನ್ನ ಬರ್ತರಿ.
ಹ್ಮ್
ಯಾಕಂದ್ರೆ ಇದನ್ನ ಹಾಕಿದ್ವಿ ಅಂದ್ರೆ ಎಷ್ಟು ಎಷ್ಟು ನಮ್ಗೆ ಲಾಭ ಆಗತ್ತೆ ರೀ.
ಹ್ಮ್
ಹಾಗಾಗಿ ಇದ್ರದ್ದ ನಮ್ಮ ಊರಾಗ ಒಬ್ಬೊಬ್ರು ಚಲೋನ ಆಗ್ಯಾರ.
ಚಲೋ ಆಗ್ಯಾರ ಇದರಿಂದ, ಈ ಬೆಳೆಯಿಂದನ ಚಲೋ ಆಗ್ಯಾರ.
ಈ ಈ ಬೆಳೆಲಿಂದ ಚಲೋ ಆಗ್ಯಾರ.
ಹಾಂ ಹಾಂ ಈ ನಿಮ್ಮ ಊರಿಗೆ ಈ ಬೀಜ ಬಂದು ಎಷ್ಟು ವರ್ಷ ಆತ್ರಿ ಈಗ ಅದು?
ಈಗ ಇದು ಆರು ವರ್ಷ ಆತು ನೋಡ್ರಿ ನಮ್ಮ ಊರಿಗೆ ಬಂದೀಗ.
ನಿಮ್ಮ ಊರಿಗೆ ಬಂದ ಒಂದು ಆರು ವರ್ಷ ಆತು.
ಆರು ವರ್ಷ ಆತ್ರಿ.
ಹ್ಮ್ ಹ್ಮ್ ಹ್ಮ್
ಆರು ವರ್ಷ ಆತ್ರಿ. ಆರು ವರ್ಷದಾಗ ಮತ್ತೆ ಈ ವರ್ಷ ಅಂತೂ ಮತ್ತೆ ಜಾಸ್ತಿ ಜನ ಆಕೈತ್ರಿ.
ಜಾಸ್ತಿ ಹಾಕ್ಯಾರ?
ಜಾಸ್ತಿ ಹಾಕ್ಯಾರ. ಮೊದ್ಲಾಗ ಸ್ವಲ್ಪ ಸ್ವಲ್ಪ ಹಾಕ್ತಿದ್ರಿ.
ಹ್ಮ್
ಈ ವರ್ಷ ಒಬ್ಬೊಬ್ರು ಹತ್ತು ಎಕರೆ, ಹದಿನೈದು ಎಕರೆ, ಇಪ್ಪತ್ತು ಎಕರೆ ತನಕ ಹಾಕ್ಯಾರ ಇದನ್ನ.
ಹ್ಮ್ ಹ್ಮ್ ಹ್ಮ್
ನಾವು ಮತ್ತು ನಮ್ಮ ಹೊಲ ಸ್ವಲ್ಪ ಅಲ್ರಿ, ಹಾಗಾಗಿ ನಾವು ಒಂದು ಎರಡು ಎಕರೆ ಅಷ್ಟು ಹಾಕ್ಯಾರ ಇದನ್ನ.
ಹ್ಮ್ ಓಕೆ ಅಜ್ಜರ, ಈ ಒಂದು ಕರಿ ಜೋಳವನ್ನು ಬೆಳಿಲಾಕ ಈಗ ಏನು ಕಪ್ಪು ಭೂಮಿ ಶ್ರೇಷ್ಠನ ಅಥವಾ ಕೆಂಪು ಭೂಮಿ, ಅಂದ್ರೆ ಮಸಾರಿ ಬೇಷ ಅಥವಾ ಏನು ಎರಿ ಬೇಷ?
ಹ್ಞೂ ರೀ.
ಬೇಷ ಎರಿ ಬೇಷ.
ಎರಿನ ಬೇಸ್ರಿ ಈಗ. ಹ್ಞೂ ರೀ.
ಹ್ಮ್
ಮೊಸರಿಗೆ ಇಷ್ಟು ಫಲವತ್ತಾಗಿ ಬೆಳೆಯಲ್ರಿ ಅದು.
ಹ್ಮ್ ಹ್ಮ್ ಹ್ಮ್
ಎರಿಗೆ ಇಷ್ಟು ಮೊಸರಿಗೆ ಇಷ್ಟು ಫಲವತ್ತಾಗಿ ಬೆಳೆ ಬೆಳೆಯಲ್ರಿ. ಎರಿಗೆ ಎರಿಗೆನ ಚಲೋ ಬೆಳೆ.
ಬರಲ್ಲನ್ರಿ, ಎರಿಗೆ ಬೆಸ್ಟ್.
ಹ್ಞೂ, ಎರಿಗೆ ಬೆಸ್ಟ್.
ಹ್ಮ್ ಹ್ಮ್ ಹ್ಮ್
ಎಷ್ಟು ಭೂಮಿ ಕಪ್ಪಿರ್ತ ಅಷ್ಟು ಫಲವತ್ತಾಗಿ ಬೆಳಿತೈತ್ರಿ ಇದು.
ಹ್ಮ್ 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 ಹ್ಮ್
ಭೂಮಿ ಕೆಂಪಿತ್ತಂದ್ರ ಅದೇನತ್ತ ಪಾಚಿಗೆ ಹೋಗ್ಕೊಂಡು ಒಂದೇ ಸೀಡ ಮ್ಯಾಕ್ ಬರ್ತಾರೆ ಅದು, ಒಂದೇ ತಿನಿ ಬರ್ತಾರೆ.
ಹ್ಮ್ ಒಂದ ತೆನಿ ಬಂದ್ಬಿಡುತ್ತಾನ. ಹ್ಮ್ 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 ಹ್ಮ್
ಇದು ಕಪ್ಪಿತ್ತಂದ್ರೆ ಒಂದು ಬೀಜ ಹಾಕಿದ್ರೆ ಅಲ್ಲಿ ನೋಡ್ರಿ, ಅಲ್ಲಿ ಮೂವತ್ತು ಮೂವತ್ತು ಮೂವತ್ತೆರಡು ಬೀಜ ನೋಡ್ರಿ ಇಲ್ಲಿ.
ಹ್ಮ್ ತೋರ್ಸಲ್ ಬಾ. ಹ್ಮ್ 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 ಇದು ಒಂದ ತೆನಿ, ಒಂದ ಬೀಜ.
ಈ ಕಡೆ ಇದು ಹಾಕಿದ್ದದು ಒಂದ್ ಒಂದ ಬೀಜ ರೀ ಇದು, ಒಂದ ಬೀಜ.
ಹ್ಮ್ ಹ್ಮ್ ಇಷ್ಟು ಗಣಿಕ್ ಹೊಡೆದವ, ಮೂವತ್ತೆರಡು ದಂಟು ಬರ್ತಾವ.
ಒಂದ ಬೀಜದಾಗ ಮೂವತ್ತೆರಡು ಹ್ಞೂ ಮೂವತ್ತೆರಡು ದಂಟು ಅದಾವ್ರಿ ಅದ್ರಾಗ. ಹ್ಞೂ ರೀ, ಮೂವತ್ತೆರಡು ದಂಟು ಬರ್ತಾವ್ರಿ ಒಂದು ಬೀಜ ಹಾಕಿದ್ರ.
ಹ್ಮ್ ಹ್ಮ್ ಹ್ಮ್
ಅದ ಮೊಸರಿಗೆ ಅದ ಒಂದು ಬೀಜ ಹಾಕ್ರಿ, ಅದ ಒಂದ ಬರ್ತೈತಿ, ಒಂದ ಬರ್ತರಿ.
ಹ್ಮ್ ಒಂದ ಬರುತ್ತದ. ಹ್ಮ್ ಹಂಗಾರ ಅದ ಲಾಭ ಇಲ್ಲ ಅಲ್ಲಿ.
ಮೊಸರಿಗೆ ಲಾಭ ಅಲ್ರಿ, ಎರಿಗೆ ದೊಡ್ಡ ಲಾಭ ರೀ ನಮ್ಮ ಕಡೆ.
ಹ್ಮ್ ಹ್ಮ್ ಅಜರ್, ಇದು ಎಷ್ಟು ತಿಂಗಳದ ಬೆಳೆಯಪ್ಪ ಹಾಗಾರ?
ಮತ್ತು ನಾಲ್ಕು ತಿಂಗಳು ಬೆಳೆ ರೀ ಇದು.
ನಾಲ್ಕು ತಿಂಗಳದ ಬಂದ್ಬಿಡುತ್ತೆ ಕಟಾವು.
ನಾಲ್ಕು ನಾಲ್ಕು ತಿಂಗಳು ಬಂದ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ನಾಲ್ಕು ತಿಂಗಳಿಗೆ ನೀವು ಮಿಷನ್ ಹಚ್ಚ ಕಟಾವು ಮಾಡ್ಬೋದು, ಮನುಷ್ಯರ ಮುರಿದ ಕಟಾವು ಮಾಡ್ಬೋದು.
ಹ್ಮ್ ಇದೆಷ್ಟೇ ಮುರಿಯೋದು ಇಲ್ಲಿ ಮುರಿತೀರಿ?
ಹಾಂ, ಇಲ್ಲಿ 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 ಕಟ್ ಮಾಡಿಬಿಡ್ತಾರೆ ಇಲ್ಲಿ.
ಹಾಂ, ಇದು ಮುರಿದ ಮೇಲೆ ಇದೆಷ್ಟೆಲ್ಲ ಭಾಗ ಉಳಿತೈತಲ್ಲ, ಇದನ್ನ ಏನು ಮಾಡ್ತೀರಿ?
ಇಕ್ಕು ಇದು ಮತ್ತೆ ಅಲ್ಲಿ ಚಿಗ ಚಿಗುರು ಬರ್ತಲ್ರಿ, ಮತ್ತೆ ಇದು ತೆನಿ ಆಗತ್ತೆ ರೀ ಇಲ್ಲಿ.
ಹಾಂ. ಓ, ಇದು ಹಂಗಾದ್ರೆ ಇದನ್ನ ಕ ಇದನ್ನ ಮುರ್ಕೊಳ್ಳೋದು ಹಂಗೆ ಬೆ- ಬೆಳೀತಾ ಇರ್ತದೆ, ಪೂರಾ ತೆಗಿಯಲ್ರಿ ಇದನ್ನ.
ಹಾಂ ಹ್ಞೂ ರೀ, ಅದನ್ನ ಮುರ್ಕೊಂಡು ಕೈ ಬಿಟ್ಬಿಟ್ರಿ. ಇಲ್ಲ ಇಲ್ರಿ, ಇಲ್ಲಿ ಐತಿ ನೋಡ್ರಿ. ಈ ವರ್ಷ ತನನ ಇವೆಲ್ಲ ಅದಾವ ನೋಡ್ರಿ.
ಹ್ಮ್. ಓ, ಇವು ಇವು ತೆನಿ ಹೊಡೆದವಲ್ರಿ ಇವು.
ಹಾಂ ಹಾಂ, ಇವು ಇವು ತೆನಿ ಅದಾವ್ರಿ.
ಹಾಂ.
ಮತ್ತೆ ಹೊಳ್ಳಿ ಹಿಂದೆ ಇಲ್ಲಿ ಮತ್ತೆ ಸಣ್ಣದೈತಿ ನೋಡ್ರಿ.
ಇವು ಎಷ್ಟು ತಿಂಗ್ಳಿಗೆ ಬರ್ತಾವ್ರಿ ಇವು?
ಇದು ಇದು ಬಂದಿಂದ ಒಂದು ತಿಂಗ್ಳಿಗೆ ಇದು ಬಂದ್ಬಿಡ್ತಾರೆ, ಇದು ಬಂದ್ಬಿಡ್ತಾರೆ.
ಇದು ಒಂದು ತಿಂಗ್ಳಕ್ಕೆ ಇದು ಬಂದ್ಬಿಡುತ್ತೆ ಆಮೇಲೆ.
ಇದು ಬ ಹಾಂ ಹ್ಞೂ ರೀ, ಇದನ್ನ ತಕೊಂಡಿಂದ ಒಂದು ತಿಂಗ್ಳು ಇದೇ ಬರ್ತ್ರಿ.
ಇದು ಹಾಗೆ ಲಾಭ ತಕೊಳ್ಳೋ ತಕೊಳ್ಳೋದು. ಹಾಂ ಹಾಂ.
ಇನ್ನೊಂದು ತಿಂಗ್ಳು ಬಿಟ್ಬಿಟ್ರೆ ಹದಿನೈದು ದಿವ್ಸಕ್ಕೆ ಇಲ್ಲಿ ಸಣ್ಣದ ಹಿಂದೆ ಐತಿ ನೋಡ್ರಿ.
ಹ್ಮ್ ಹ್ಮ್ ಹ್ಮ್.
ಹಾಂ, ಇದು ಬರ್ತಾರೆ. ಒಟ್ಟು ದೇಡ್ ತಿಂಗ್ಳಿಗೆ ಎಲ್ಲ ಚೊಕ್ಕ ಆಗತ್ತೆ ರೀ ಅದು.
ಚೊಕ್ಕ.
ಹ್ಞೂ ರೀ.
ಇದು ಎಷ್ಟು ವರ್ಷದವರೆಗೆ ಇರ್ತೀರಿ ಒಂದ್ಸರಿ ಬೀಜ ಹಾಕಿದ್ರ?
ಏ ಅದು ಒಂದು ಸಲ ಬೀಜ ಹಾಕಿರಿ ಒಮ್ಮೆ ರೀ, ಅದು ಮತ್ತೆ ಹೊಳ್ಳಿ ಬರಂಗಿಲ್ಲ ರೀ ಅದು ಒಮ್ಮೆ ರೀ.
ಹಾಂ, ಒಮ್ಮೆ ಅಷ್ಟು ತೆಗೆದು ಬಿಡ್ತೀರೇನ?
ಇನ್ನು ಮತ್ತೆ ಹಾಂ ಕಟಾವು ಮಾಡಿ ತೆಗೆದು ಬಿಡ್ತೀವಿ ಅಂದ್ರೆ ಹ್ಞೂ ನೆಗ್ಲಿ ಹೊಡಿಸಿ ತೆಗೆದು ಬಿಡ್ತೀವಿ. ಕಟಾವು ಮಾಡಿಸ್ತೀವಿ ರೀ, ಕಟಾವು ಮಾಡಿಸಿ ತೆಗೆದು ಬಿಡ್ತೀವಿ ರೀ.
ಹಾಂ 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 ಹಾಂ
ತೆಗೆದು ಮತ್ತೆ ಮುಂದ್ಲ ವರ್ಷ ಈ ಹೊಲಕ್ಕೆ ಹಾಕಲ್ರಿ, ಮತ್ತೆ ಮುಂದ್ ವರ್ಷ ಬೇರೆ ಹೊಲಕ್ಕೆ.
ಹಾಂ.
ಯಾಕಂದ್ರೆ ಬೇರ್ಗಡೆ ಆಗುತ್ತಲ್ರಿ ಭೂಮಿ.
ಹ್ಞೂ, ಬೀಜ ಬೇಕಲ್ರಿ ಮತ್ತೆ.
ಬೀಜ ಅವ ಜವ್ರ ಗಿಜ ಕೊಡ್ತಾನ್ರಿ ಅವ.
ಮತ್ತೆ ಈ ಬೀಜ ಇಟ್ಕೊಳ್ಳಲ್ಲ ನೀವು?
ಈ ಈ ಬೀಜ ನಾವು ಇಟ್ಕೊಂಡ್ರೆ ಅವ ಅಂದ್ರ ಅವರು ಆ ತಮ್ಮ ಜರ್ಮಿಷನ್ ಮಾಡಿಕೊಡ್ತಾರೆ ಅವ್ರು ಬೀಜನ.
ಹಾಂ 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 ಹಾಂ
ನಮ್ಗೆ ಇವನ್ನ ಹಾಕ್ಯಂಡ್ರ ಅಷ್ಟು ಇಳುವರಿ ಬರಲ್ರಿ.
ಹಾಂ ಹಾಂ
ಅವ ತಾನು ಜರ್ಮಿಷನ್ಗೆ ಹಾಕಿ ಆ ಬೀಜ ಕೊಡ್ತಾನಲ್ರಿ, ಆ ಬೀಜನ ಹೊಳ್ಳಿ ನಾವು ಹಾಕ್ತೇವ್ರಿ.
ಹ್ಞೂ ಹಾಂ
ಈ ಬೀಜ ಅಷ್ಟು ನಮ್ಗೆ ಇಳುವರಿ ಬರಲ್ರಿ ಬರಲ್ರಿ ಹಂಗಾಗಿ ಇದನ್ನ ಹಾಕಲ್ರಿ.
ಹಾಂ ಹಾಂ. ಇಳುವರಿ ಬರಲ್ಲ ಅನ್ರಿ. ಒಳ್ಳೆ ಅವರೇ ಕೊಡ್ತಾರ.
ಹೊಳ್ಳಿ ಅವರೇ ಕೊಡ್ತಾರೆ.
ಹ್ಞೂ, ಒಟ್ಟು ಒಂದು ಎಕರೆಗೆ ಎಷ್ಟು ಕೆ ಜಿ ರೀ?
ಒಂದು ಕೆ ಜಿ ರೀ, ಒಂದು ಕೆ ಜಿ.
ಒಂದು ಕೆ ಜಿ. ಏನು ನೀವು ಎರಡು ಎಕರೆ ಹಾಕಿ ಎರಡು ಕೆ ಜಿ ತೊಗೊಂಡಿರಿ?
ಹಾಂ, ಎರಡು ಕೆ ಜಿ ತೊಗೊಂಡಿವ್ರಿ.
ಹಾಂ ಹಾಂ. ಅದಕ್ಕೆ ರೊಕ್ಕ ಕೊಡ್ಬೇಕನ್ರಿ ಅವ್ರಿಗೆ?
ಏನಿಲ್ರಿ.
ಫ್ರೀ ಕೊಡ್ತಾರೆ
ಈ ವರ್ಷ ತೊಗೊಳಕತ್ತಾರ ಒಂದು ಸಾವಿರ ತೊಗೊಂಡು ಮುಂಚೆ ಫ್ರೀ ಕೊಟ್ಟಾರ.
ಕೆ ಜಿಗೆ ಈ ವರ್ಷದಿಂದ ಒಂದು ಸಾವಿರ ತಗೊಳಕತ್ತಾರ. ಮುಂಚೆ ಫ್ರೀ ಕೊಟ್ಟಾರ, ಸ್ಟಾರ್ಟಿಂಗ್ನೇ ಫ್ರೀ ಕೊಟ್ಟಾರ,
ಹ್ಞೂ, ಆರು ವರ್ಷ ಐದು ವರ್ಷ ಫ್ರೀ ಕೊಟ್ಟಾನ್ರಿ.
ಐದು ವರ್ಷ ಫ್ರೀ ಕೊಟ್ಟಾರ.
ಹ್ಞೂ, ಈ ವರ್ಷ ಎಕ್ರೆಗೆ ಒಂದು ಪ್ಯಾಕೆಟ್ಗೆ ಒಂದು ಸಾವಿರ ರೂಪಾಯಿ ತೊಗೊಂಡಾನ್ರಿ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ಈಗ ಹಂಗಾರೆ ಒಂದು ಎಕರೆಗೆ ಎಷ್ಟು ಕ್ವಿಂಟಲ್ ಬರ್ತೀರಿ ಇದು?
ಇದು ನೋಡ್ರಿ ಮೂರು ಕ್ವಿಂಟಲು ನಾಲ್ಕು ಕ್ವಿಂಟಲ್ ಅಂತನ ಬರ್ತದೆ, ನಾಲ್ಕು ಕ್ವಿಂಟಲ್ ಅಂತನ ಬರ್ತದೆ.
ಮೂರು ಕ್ವಿಂಟಲ್ ನಾಲ್ಕು ಕ್ವಿಂಟಲ್ವರೆಗೆ ಬರ್ತೈತೆ.
ಹ್ಞೂ ಹ್ಞೂ
ಮೂರು ಕ್ವಿಂಟಲ್ ನಾಲ್ಕು ಕ್ವಿಂಟಲ್ ಅಂದ್ರೆ ನಿಮಗೆ ಎರಡು ಎಕರೆಗೆ ಒಂದು ಆರು ಕ್ವಿಂಟಲರ ಬರ್ಬೋದಂತ.
ಹಾಂ, ಅಷ್ಟು ಅಷ್ಟು ಆಗ್ಬೋದು ರೀ, ಯಾಕಂದ್ರೆ ಬೇಷ್ ಐತೆ.
ಹ್ಞೂ ಹ್ಞೂ ಹ್ಞೂ. ಆರು ಕ್ವಿಂಟಲ್ ಅಂತಂದ್ರೆ ಒಂದು ಕ್ವಿಂಟಲ್ಗೆ ಎಷ್ಟು? ಇಪ್ಪತ್ತು ಸಾವಿರ.
ಹ್ಞೂ, ಒಂದು ಲಕ್ಷ ಇಪ್ಪತ್ತು ಸಾವಿರ.
ಆರು ಕಣ್ ಆರು ಕ್ವಿಂಟಲ್ಗೆ ಒಂದು ಲಕ್ಷ ಇಪ್ಪತ್ತು ಸಾವಿರ ಆದಾಯ.
ಹ್ಞೂ ಹ್ಞೂ ರೀ.
ಇದ್ರಾಗ ನೀವೇನು ಮಾಡಿದ್ರಿ?
ಇದ್ರ ನಮ್ದೊಂದು ಕಡಿಮೆ ಅಂದ್ರೆ ಒಂದು ಮೂವತ್ತು ನಲ್ವತ್ತು ಸಾವಿರ ರೂಪಾಯಿ ಖರ್ಚಾಗಿರುತ್ತೆ ರೀ.
ಮೂವತ್ತ್ನಾಲ್ಕು ಸಾವಿರ ರೂಪಾಯಿ ಇದಷ್ಟೇ ಖರ್ಚು ನಿಮ್ದು.
ನಲ್ವತ್ತು ಸಾವಿರ ರೂಪಾಯಿ ಖರ್ಚು. ಹ್ಞೂ ರೀ.
ಹಂಗಾರೆ ಮ್ಯಾಲಿದ ಒಂದು ಇಪ್ಪತ್ತು ಸಾವಿರ ಹೋದ್ರೂ ಒಂದು ಲಕ್ಷ ರೂಪಾಯಿ ಉಳಿತೈತೆ ಆದಾಯ.
ಏ ಲಕ್ಷ ರೂಪಾಯಿ ಅಲ್ರಿ, ಒಂದು ಎಪ್ಪತ್ತು ಎಂಬತ್ತು ಸಾವಿರ.
ಹಾಂ, ಎಪ್ಪತ್ತೆಂಬತ್ತು ಸಾವಿರ ಬರುತ್ತಾ?
ಹ್ಞೂ ರೀ ಹ್ಞೂ.
ಚಲೋ ಅಂತೀರ ಅಂದ್ರೆ.
ಹಾಂ, ಮತ್ತು ನಮ್ಮಲ್ಲಿ ಇದು ನೋಡ್ರಿ ಇದ ಪಾಡ್ರಿ. ಯಾಕಂದ್ರೆ ಈಗ ನಾವು ಗೋಜೋಳ ಹಾಕ್ತೀರಿ, ವರ್ಷ ಎರಡೂವರೆ ಸಾವಿರ, ಇಪ್ಪತ್ನಾಲ್ಕು ನೂರು ಇಪ್ಪತ್ತ್ಮೂರು ನೂರು ಮಾರ್ತಿತ್ತು.
ಹ್ಞೂ ಹ್ಞೂ
ಈ ವರ್ಷ ಎಲ್ರಿ ಹದಿನೆಂಟು ಹದಿನೇಳು ನೂರ ಐವತ್ತು ಹದಿನೆಂಟು ನೂರು ಮಾರಾಕತ್ತೈತ್ರಿ.
ಹ್ಞೂ ಹ್ಞೂ
ಹಂಗಾಗಿ ಗೋಜೋಳ ಲುಕ್ಸಾನ್ ಆಗೈತ್ರಿ.
ಹ್ಞೂ.
ಅದ ಈಗ ನಾಲ್ಕು ವರ್ಷ ಆತ್ರಿ, ಇದ್ರದ್ದೇ ಇಟ್ಟು ಗುಣ ರೀ ನಮ್ಗೆ.
ಗೋವಿನ ಜೋಳದ ಬದಲು ಇದನ್ನ ಹಾಕ್ಬೋದು.
ಇದನ್ನ ಹಾಕ್ಬೋದು ರೀ, ಹಾಕ್ಬೋದು.
ಹ್ಞೂ.
ಎರಿದ್ದು ಮಾತ್ರ ಭಾರಿ ಫಲವತ್ತ ಪೀಕ್ ರೀ ಅದು.
ಎಷ್ಟು ಹಸಿರು ಐತೆ ಯಾಕ್ರಿ?
ಹ್ಞೂ ರೀ. ಈಗ ಹಸಿರು ಐತಿ, ನಾಳೆ ಬರ್ಬರ್ತಾ ಇಲ್ಲೇ ಐತಿ ನೋಡ್ರಿ, ಈ ಥರ ಕಪ್ ಬರ್ತರಿ ಅದು.
ಹ್ಞೂ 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 ಹ್ಞೂ.
ಇಲ್ಲೇ ಐತಿ ನೋಡ್ರಿ, ಇಲ್ಲೇ ಅದ ನೋಡ್ರಿ, ಈ ಈ ಈ ಥರ ಕಪ್ ಬರ್ತರಿ, ಇನ್ನೂ ಕಪ್ ಬರ್ತದೆ, ಇದಕ್ಕಿಂತ ಕಪ್ಪಾಗತ್ತೆ.
ಈ ಥರ ಕಪ್ಪಾಗತ್ತನ? ಹ್ಞೂ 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 ಹ್ಞೂ. ಈ ಕೆಂಪಗೈತಿ ಈಗ.
ಹಾಂ, ಈ ಕೆಂಪು ಐತಲ್ರಿ, ಇದು ಪೂರ್ತಿ ಕಪ್ಪಾಗಿಂದ ಈ ತೆನಿನ ಕಟ್ ಮಾಡ್ಕೋಬೇಕ್ರಿ ಅದನ್ನ.
ಹ್ಞೂ ಹ್ಞೂ ಹ್ಞೂ. ಕಟ್ ಮಾಡ್ಕೊಂಬಿಡ್ತಾರೆ ಇಷ್ಟೇ.
ಹ್ಞೂ ರೀ ಹ್ಞೂ ರೀ.
ಆಮೇಲೆ ಅದನ್ನು ರಾ ಇದು ಟ್ಯಾಕ್ಟ್ರಿಯಿಂದ ರಾಶಿ ಮಾಡ್ಕೋತೀರಿ.
ಹ್ಞೂ ರೀ ಹ್ಞೂ ರೀ ಟ್ಯಾಕ್ಟ್ರಿ ಕಟ್ಟಿ ತುಳಿಸಿ ಮತ್ತು ಮಿಷಿನ್ ಹಾಕಿ ತೂರ್ಕೊಂಡು ರಾಶಿ ಮಾಡ್ಬೇಕು.
ಹ್ಞೂ
ರಾಶಿ ಮಾಡೋದು ಸ್ವಲ್ಪ ಶ್ರಮ ಐತಿ,
ಹ್ಞೂ ಈ ಜೋಳನ ಹಿಟ್ಟು ಹಾಕ್ಸಿ ರೊಟ್ಟಿ ಮಾಡ್ಬೋದನ್ರಿ?
ಬರಾಗಿಲ್ಲ ರೀ ಅದು.
ಯಾಕ್ರಿ ಸರ?
ಏ ಇದು ಕರೆ ಗುರೇಳಿದ್ದೇ ಇರ್ತರಿ ಇದು.
ಹಾಂ ಹಾಂ.
ಅದು ನಮ್ಮ ಜೀನ್ಗೆ ಅದನ್ನ ಹೊಡೆದು ಹೊಡೆಯಲ್ರಿ, ಅದನ್ನ ಹೊಡ್ಸಿನ ಮಾಡ್ಸಲ್ರಿ ಅದನ್ನ.
ಮತ್ತೆ ಇನ್ನು ಏನು ಮಾಡ್ತಾರೆ ರೀ ಅವರು?
ಅವ್ರು ಏನೋ ಔಷಧ ಕೊಯ್ತಾರಂತ್ರಿ ಅದನ್ನ.
ಔಷಧಿ ಕೊಯ್ತಾರೆ.
ಹ್ಞೂ, ಔಷಧ ಕೊಯ್ತಾರಂತ್ರಿ.
ಹಾಂ, ಇನ್ನೊಂದು ಹೈನುಗಾರಿಕೆ ಮಾಡೋರಿಗೆ ಒಯ್ ಹ್ಞೂ ಹ್ಞೂ
ಹೈನುಗಾರಿಕೆ ಮಾಡೋರ್ಗೆ ಇಷ್ಟು ಹತ್ತಿ ಏನಿರ್ತಲ್ರಿ, ಇಷ್ಟು ಹತ್ತಿ ಇದ್ದಾಗ ದನಕ್ಕೆ ಮೇಯ್ಸಕ್ಕೆ ಕಟ್ ಮಾಡ್ತಾರೆ.
ಕಟ್ ಮಾಡಿ. ಹಾಂ ಹಾಂ.
ಆ ಕಟ್ ಮಾಡಿ ದನಕ್ಕೆ ಮೇಯ್ಸ್ತಾರೆ, ಮತ್ತೆ ಚಿಗ್ತೈತೆ, ಮತ್ತೆ <coughs> ಒಂದು ತಿಂಗಳು ಬಿಟ್ಟು ಮತ್ತೆ ಕಟ್ ಮಾಡಿ ಚಿಗ್ತೈತಲ್ರಿ, ಮತ್ತೆ ದನಕ್ಕೆ ಮೇಯ್ಸ್ತಾರೆ.
ಹ್ಞೂ ಹ್ಞೂ. ಮತ್ತು ಚಿಗಿದ ಚಿಗಿದ. ಹ್ಞೂ ಹ್ಞೂ
ಏನು ದೊಡ್ಡ ದೊಡ್ಡದು ಏನು ಇದು ಮಾಡಿರ್ತಲ್ರಿ, ಇದು ಮತ್ತೆ ಔಷಧಕ್ಕೆ ತೊಗೊಂಡು ಹೋಕ್ಕಾರ ಅವ್ರು.
ಹ್ಞೂ. ಅದು ಮಾತ್ರ ಅದ್ರ ಮಾತ್ರ ಔಷಧಿ ಕಳಿಸ್ತಾರೆ.
ಹ್ಞೂ ರೀ, ಔಷಧಕ್ಕೆ.
ಓಕೆ, ಒಳ್ಳೆಯ ತಳಿ ಇದು.
ಹಾಂ, ಒಳ್ಳೆ ತಳಿ, ಒಳ್ಳೆ ತಳಿ ರೀ.
ಹ್ಞೂ ಹ್ಞೂ.
ನಮ್ಮೂರ ಮಾತ್ರ ಈ ಸದ್ಯಕ್ಕೆ ಇದಕ್ಕೆ ದೊಡ್ಡ ಬೆಲೆ ಇರೋದು ರೀ, ದೊಡ್ಡ ಬೆಲೆ ಇರೋದು ಇದಕ್ಕೆ ರೀ.
ದೊಡ್ಡ ಬೆಲೆ ಇರೋದು.
ಮತ್ತೆ ಯಾವ್ದು ಹೇಳ್ಬೇಡ್ರಿ, ಈ ನಮ್ಮ ಕಡ್ಲಿಗೆ ಹೇಳ್ಬೇಡ್ರಿ, ಗೋಜೋಳಕ್ಕೆ ಹೇಳ್ಬೇಡ, ಬಿಜೋಳಕ್ಕೆ ಹೇಳ್ಬೇಡ, ಇದಕ್ಕೆ ಮಾತ್ರ ನಮ್ಮಲ್ಲಿ ಚಲೋ ರೇಟ್ ಐತ್ರಿ.
ಓಕೆ ಓಕೆ ಓಕೆ. ಹ್ಞೂ ಹ್ಞೂ. ಕರಿ ಬೆ- ಜೋಳ ಇದು.
ಹಾಂ, ಕರೆ ಜೋಳ ರೀ ಇದು.
ನಮಸ್ಕಾರ.
ಓಕೆ, ಇದೇ ನಿಮ್ಮೂರಲ್ಲಿ ವಿಶೇಷವಾಗಿ ಒಂದು ಜೋಳವನ್ನು ಬೆಳೀತಾ ಇದ್ದೀರಿ.
ವಿಶ್
ಈ ಜೋಳದ ಬಗ್ಗೆ ಒಂಚೂರು ಮಾಹಿತಿ ಕೊಡ್ರಿ ನಮ್ಗೆ.
ಜೋಳದ ಬಗ್ಗೆ ಮಾಹಿತಿ ಅನ್ನೋದು ಏನೈತ್ರಿ, ಇದು ಜೇವರ್ಗಿಲಿದ್ದ ಬೀಜ ತಂದು ಕೊಡ್ತಾರೆ, ಬಳ್ಳಾರಿಲಿದ್ದ ಬೇಕಾದ್ರೆ ಬೀಜ ತಂದು ಕೊಡ್ತಾರೆ. ಪ್ಯಾಕೆಟ್ಗೆ ಒಂದು ಸಾವಿರ ರೂಪಾಯಿ ಕೇಳ್ತಾರೆ. ಪ್ಯಾಕೆಟ್ಗೆ ಒಂದು ಸಾವಿರ ಕಂಟಿನ್ಯೂ ಕೊಟ್ಟು ಹತ್ತು ಎಕರೆಗೆ ಹಾಕಿದ್ರು ಹತ್ತು ಪ್ಯಾಕೆಟ್ ತಗೋ ತೊಗೊಳ್ಬೇಕು ನಾವು.
ಹತ್ತು ಹತ್ತು ಎಕರೆಗಟ್ಟಲೆ ಬೆಳಿಬೋದು.
ಬೆಳಿಬೋದು. ಹತ್ತು ಇಪ್ಪತ್ತು ಎಕರೆವರೆಗೂ ನಮ್ಮಲ್ಲಿ ಬೆಳೆದಾರೆ, ಹಾಕಿದಾರೆ.
ಹಾಂ ಹಾಂ ಹಾಂ.
ಇಪ್ಪತ್ತು ಎಕರೆ ತನಕ ನಡೀತೈತಿ.
ಹ್ಞೂ ಹ್ಞೂ
ಇದೇನ್ರಿ ಇದು ವಿಶೇಷವಾಗಿ ಅಂದ್ರೆ, ಈಗ ಒಂದು ಸರಿ ನಾವು ಬಿತ್ತನೆ ಮಾಡಿದ ತಕ್ಷಣ ಬಿತ್ತಿ ಒಂದು ಹದಿನೈದು ಇಪ್ಪತ್ತು ದಿವಸ ಆತಂದ್ರೆ, ಇಪ್ಪತ್ತು ತಿಂಗಳ ಮೇಲೆ ರೀ, ತಿಂಗಳ ಮೇಲೆ ಅದಕ್ಕೆ ಗ ಮತ್ತೇನು ಕೆಲಸ ಇಲ್ಲ.
ಹ್ಞೂ
ಬಿತ್ತಿದ ಮೇಲೆ ಒಂದು ತಿಂಗಳು ಆತಂದ ತಕ್ಷಣ ಗಡ್ಡೆ ಹೊಡ್ಯೋದು ರೀ.
ಹ್ಞೂ
ಗಡ್ಡೆ ಹೊಡ್ಯೋದು ಮುಗಿದ ತಕ್ಷಣ ರೀ ಮತ್ತೇನೈತಿ, ಕಳೆ ಗಿಳೆ ತೆಗಿಸ್ಕೊಂಬಿಡೋದು ರೀ.
ಹ್ಞೂ ಹ್ಞೂ
ಕಳೆ ತೆಗಿಸ್ಕೊಂಡ ತಕ್ಷಣ ಮತ್ತೇನಿಲ್ಲ ರೀ, ಕಳೆ ತೆಗಿಸಿದ ಅಂದ್ರೆ ಇನ್ನೊಮ್ಮೆ ಕಳೆ ತೆಗಿಸಿದ ಗ ತುಳಿದಾಡಿ ಗಟ್ಟಿಗಿರ್ತಲ್ಲ, ಮತ್ತೆ ಒಂದು ಸರಿ ಗಡ್ಡೆ ಹೊಡೆದು ಬಿಡೋದು.
ಹ್ಞೂ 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 ಹ್ಞೂ
ಆ ಮೂಮೆಂಟ್ನಾಗ ನಮ್ಗೆ ಏನಾರ ಮಳೆ ಸುರಿಯಕತ್ತು ಅಂದಾಗ ಅವಾಗ ಒಂದು ಎಕರೆಗೆ ಎರಡು ಚೀಲ ಯೂರಿಯಾ ಗೊಬ್ಬರ ತಂದು ಉಗ್ಬೇಕು.
ಹ್ಞೂ. ಎರೆ ಗೊಬ್ಬರ ಹಾಕ್ತಾರೆ.
ಹ್ಞೂ ಒಂದು ಸತಿ.
ಹ್ಞೂ
ನೆಕ್ಸ್ಟು ಒಂದು ಮತ್ತೊಂದು ತಿಂಗಳು ತಡೆದು ಮತ್ತೆ ಭಾಳ ಹೊಲ ಇತ್ತಂದ್ರೆ ಮತ್ತೆ ಇನ್ನೂ ಹೆಚ್ಚೆಚ್ಚಿಗೆ ಹಾಕ್ಬೇಕಲ್ಲಪ್ಪ, ಮತ್ತು ಸಾತಿಲ್ಲ ಗೊಬ್ಬರ ಸಾತಿಲ್ಲ ಅಂತಂದ್ರೆ ಮತ್ತೊಂದು ಎರಡು ಚೀಲ ಮೂರು ಚೀಲ ತಂದು ಎರಡು ಎಕರೆಗೆ ಒಂದು ಆರು ಚೀಲ ಗೊಬ್ಬರ ಹಾಕಿಬಿಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಗೊಬ್ಬರ ಹಾಕಿದ ತಕ್ಷಣ ಮತ್ತೇನ್ರಿ, ಈಗ ಗೊಬ್ಬರ ಮುಗು ಗೊಬ್ಬರ ಆದ ತಕ್ಷಣ ಹಾಕಿದ ತಕ್ಷಣ ಮತ್ತೆ ಒಳ್ಳೆ ಏನು ಮಾಡ್ಬೇಕಂದ್ರೆ ಸೀದಾ ಇದನ್ನ ಮಳೆ ಆದಾಗ ಗೊಬ್ಬರ ಹಾಕಿ ಕೈ ಬಿಡ್ತೀವಲ್ಲ, ಫೈನಲ್ ಅಲ್ಲಿಗೆ ಫೈನಲ್ ಇದು.
ಹ್ಞೂ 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 ಹೇಳ್ರಿ. ಹ್ಞೂ ಹೇಳ್ರಿ. ಹ್ಞೂ
ಅವಾಗ ಏನು ಹೊಲಸನೇಕ ಹೋಗೋಂಥ ಅವಶ್ಯಕತೆ ಇಲ್ಲ, ಆಗ ನೋಡೋಕೆ ಹೋಗೋದು ಬರೋದು.
ಹ್ಞೂ
ನಮ್ಮದು ನಾಲ್ಕು ತಿಂಗಳು ಮೂಮೆಂಟ್ ಆದ ತಕ್ಷಣ ಏನೈತ್ರಿ, ಇದು ಎಲ್ಲ ಕಾಳು ಜೋಳದ ಕಾಳು ಎಲ್ಲ ರೆಡಿ ಇದು ಪೀಕ್ ಬಂದ್ಬಿಟ್ಟಿರ್ತಲ್ಲ, ಅವಾಗ ಸೀದಾ ನಾಲ್ಕನೇ ತಿಂಗಳಿಗೆ ಕಟಾವ್ಗೆ ಹೋಗ್ತೀವಿ.
ಹ್ಞೂ ಹ್ಞೂ. ಕಟಾವು ಸ್ಟಾರ್ಟ್. ಈ ಕಟಾವು ಮಾಡುವ ವಿಧಾನ ಹೆಂಗಿರ್ತೀರಿ ಇದು?
ಹ್ಞೂ ಕಟಾವ್ ಕ ನಾವೇನು ಈಗೇನು ಕುಡ್ಗೋಲು ತಗೊಂಡು ಜೋಳದ ತೆನೆ ಕೊಯ್ತೀವಲ್ಲ, ಅದೇ ಟೈಪ್ ಅದೇ ಟೈಪ್ ಇದನ್ನೇನು ಮಾಡ್ತೀವಿ ಗೊತ್ತಾನ, ಬೆಳೆದೈತಿ ಇಲ್ರಿ, ಹೆಚ್ಚಿಗೆ ಐತಿ ಇದು.
ಹೆಂಗೆ ಕಟಾವು ಮಾಡ್ತೀರಿ? ಹಾಂ, ಅದ ಸೇಮ ಅದ ಸೇಮ. ಇದು ನೋಡ್ರಿ, ಇದು ರಾಕ್ಷಸ ಬೆಳೆದಂಗೆ ಬೆಳೆದೈತಿ. ಈ ನಮ್ಮನೆ ಒಬ್ಬ ಮನುಷ್ಯನಿಗಿಂತ ಹೆಚ್ಚಿಗೆ ಐತಿ ಇದು.
ಇನ್ನೂ ಸ್ವಲ್ಪ ಮುಂಗಾರಿ ಬಿತ್ತಿದ್ದು ಕ ಒಂದು ಒಂದು ನಮಗೂ ಕೈ ಎತ್ತಿಗೆ ಬೆಳೆದಿರ್ತ.
ಹ್ಞೂ ಹ್ಮ್ ಹ್ಮ್ ಹ್ಮ್
ಇದಿನ್ನೂ ಸಣ್ಣ ಬೆಳೆ, ಇದಕ್ಕೂ ಹೆಚ್ಚಿನ ಇದು ಇತ್ತಪ್ಪ ಅಂದ್ರೆ ಆ ತೆನಿ ನಮಗೆ ನಿಲ್ಕಲಾರ್ದಂಥ ಪೋಷನ್ ಬಂದಾಗ ನಾವೇನ್ ಮಾಡ್ತೀವಿ, ಇದೇನು ಒಂದು ಈ ಸಜ್ಜಿತಿ ಇದು ಒಂದು ಪಕಲೆ ನೆಟ್ಟಿರ್ತಲ್ಲ, ಆ ಪಕಲ್ನ ಹಿಂಗೆ ತೆಗ್ಬಾರ್ದು, ಹಿಂಗೆ ಬಾಗಿಸ್ಕೊಂತೀವಿ.
ಹ್ಮ್ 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 ಹಾಂ ಹಾಂ ಹ್ಮ್ ಹ್ಮ್ ಹಾಂ ಅಷ್ಟು ಕೊದ್ಕೊಂಬಿಡ್ತೀರಿ, ಕೊಯ್ಕೊಂಬಿಡ್ತೀರಿ.
ಬಾಗಿಸ್ಕೊಂಡ ತಕ್ಷಣ ನಾವೇನ್ ಮಾಡ್ತೀವಿ, ಇದು ನಾವು ಕುಡ್ಗೋಲಿಲ್ಲ ಒಂದೊಂದ ಕೊಯ್ಕಂತ ಕುಡಲ್ರಿ. ಇವೇನೈತಲ್ಲ ಹಿಂಗ ಕ ಇಲ್ಲಿ ಕಟಾವ್ ಮಾಡ್ಕೊಂಬಿಡ್ತೀವಿ. ಅಂದ್ರೆ ಒಂದೊಂದ ಅಂದ್ರೆ ನಾವು ಇವತ್ತು ಒಂದ್ ದಿವಸ ಪೂರ ಮುಗಿಸ್ಬೇಕಾದ್ರೆ ಈ ತೆಲ್ಮೇರಿ ದಾಟಿ ಆಚೆ ಕಡೆ ಒಂದು ಹೋಗಕ್ಕಾಗಲ್ಲ.
ಹ್ಮ್ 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 ಆಗಲ್ಲ ಹೋಗಕ್ಕ.
ಯಾಕಂದ್ರೆ ಒಂದೊಂದು ಕೊಯ್ಕಂತ ಕುಂತ್ರೆ ಯಾವಾಗ ಈಡಾಗತ್ತೆ ರೀ ಇದು ಮೊಮೆಂಟ್.
ಆಗಲ್ಲ ಆಗಲ್ಲ.
ಅದು ಹಗಲೆಲ್ಲ ಒಂದ್ ಮಾಡಿದ್ರು ಒಂದ್ ಒಬ್ರು ಒಂದು ಜಲ್ಲಿ ಹರಿಬೋದು, ಒಂದು ಬಟರ್ ಚೀಲ ತುಂಬೋದು, ಹಗಲೆಲ್ಲ ಮುರಿದ್ರು ಒಬ್ರು.
ಹ್ಮ್ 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 ಹ್ಮ್
ಆ ಮತ್ತೇನು ಇದು ನಾವು ಪೂರ ಅಲ್ಲಿ ಏನು ಕಾಲ್ದಾರಿ ಬಂತಲ್ಲ, ಆ ಕಾಲ್ದಾರಿಗೆ ಸುರುಕು ಒಂದೊಂದ ಕೊಯ್ಕಂತ ಹೋದ್ರಪ್ಪ ಅಂದ್ರೆ ಕಾಲ್ದಾರಿ ಸತಕ ಹೋಗಕ್ಕಾಗಲ್ಲ.
ಹ್ಮ್ ಆಗಲ್ಲ ಆಗಲ್ಲ ರೀ. ಹ್ಮ್ ಹ್ಮ್
ಇದನ್ನೇನ್ರ ನಾವು ಮುರಿಬೇಕು, ಮುರಿದಾರ ಇದ್ರಪ್ಪ ಅಂದ್ರೆ ಅವ್ರ ಮಾಹಿತಿ ಇರ್ತ ಅಂತಾರನ್ನ ಕರ್ಕೊಂಡು ಹೋಗಿರ್ತೀವಿ.
ಹ್ಮ್ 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 ಹ್ಮ್
ಇನ್ನೇನೈತಿ ಇಷ್ಟು ಕೂಡ್ಸ್ಕೊಂಡು ಒಂದ್ ಹತ್ರ ಇದು ಮಾಡ್ಕೊಂಡು ಒಮ್ಗೆ ಕಟ್ ಮಾಡ್ಕೊಂಡ್ಬಿಡ್ತೀವಿ. ಕಟ್ ಮಾಡ್ಕೊಂಡು ಹುಡಿ ಒಂದು ಅರ್ಬಿದು ಹುಡಿ ಮಾಡ್ಕೊಂಡಿರ್ತಾರೆ, ಆ ಹುಡಿಯಾಗ ಹಾಕೊಂತಾರೆ.
ಹ್ಮ್ ಹ್ಮ್
ಮತ್ತೆ ಅವ್ರು ಒಂದು ಏಳೆಂಟು ಜನ ಬಂದಾರ ಲೇಬರ್ ಅಂದ್ರ ಇವ್ರ ಹತ್ರ ಆಕ್ಷನ್, ನಿಮ್ಮ ಹತ್ರ ಆಕ್ಷನ್, ಹಿಂಗೆ ಆಕ್ಷನ್ ಆಕ್ಷನ್ ಅಂತ ಆಕ್ಷನ್ ಅಂತ ಒಂದು ದೊಡ್ಡ ಬಟ್ರಲ್ ಚೀಲ ತುಂಬ್ಕೊಂಡು ಹೋಗಿ ಒಂದು ತಟಕ್ಕೆ ಹಾಕ್ಬಿಡೋದ್ರು.
ಹ್ಮ್
ಒಂದು ಹಳೆ ಬಟರ್ ದೊಡ್ಡ ಒಂದು ಹಳೆ ಚೀಲ ಹಾಕಿ ಅದಕ್ಕೆ ಕುಟ್ರಿ ಹಾಕ್ಬಿಡೋದು.
ಹ್ಮ್ ಹ್ಮ್
ಒಂದು ಎರಡು ಎಕರೆಗೆ ಒಂದು ನಾಲ್ಕು ನಾಲ್ಕೈದು ದಿವಸ ಮುರಿಬೇಕು. ಆಳು ಹತ್ತು ಆಳಿದ್ರು ನಾಲ್ಕು ಹತ್ತು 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 ಆಳ ಬೇಕ್ರಿ.
ನಾಲ್ಕೈದು ದಿನ ಹೋಗುತ್ತಲ್ರಿ ಟೈಮ್.
ಹತ್ತು ಎಂಟು ಆಳು ಮತ್ತೆ ಬು ಕೈ ಸಿಕ್ಕರೆ ಹತ್ತು ಆಳು ತಂದಿರ್ತೀವಿ, ಕೈ ಸಿಗ್ಲಿಲ್ಲ ಅಂದ್ರೆ ಎಂಟು ಆಳು ಆಗ್ತಿರ್ತೀವಿ.
ಹ್ಮ್ ಹ್ಮ್
ಆ ಮಿಕ್ಕಿ
ಹ್ಮ್ ಹ್ಮ್ ಎಷ್ಟು ಐತ್ರಿ ಕೂಲಿ ಒಂದು ಆಳಿಗೆ ಎಷ್ಟು ಕೊಡ್ತೀರಿ?
ಹೆಣ್ಣಾಳಿಗೆ ಮುನ್ನೂರ ಐವತ್ತು ಕೊಟ್ಟಿವ್ರಿ ಈಗ ಕಟಾವು ಮಾಡಕ್ಕೆ.
ಹ್ಮ್ ಹ್ಮ್
ಗಂಡು ಮಕ್ಕಳಿಗೆ ನಾಲ್ಕುನೂರು ರೂಪಾಯಿ ಕೊಟ್ಟಿವ್ರಿ.
ಹ್ಮ್ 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 ಇದನ್ನ ಒಯ್ದು ಏನು ಕಣದಾಗ ರಾಶಿ ಮಾಡ್ತೀರಾ, ಏನು ರಾಶಿ ಮಾಡ್ತೀರಿ?
ಇದನ್ನ ಏನು ಮಾಡ್ತೀವಿ ರೀ, ಬೈಲಿದ್ದು ಜನಸಂಖ್ಯೆ ಅಡ್ಡಾಡ್ಲಾರ್ದಲ್ಲೇ, ಯಾಕಂದ್ರೆ ಇವು ಅದ್ರ ಮೇಲೆ ಬೈಕಿಗೆ ಗೀಕು ಹೋದ್ರ ಜಾರಿತು ಅಂದ್ರೆ ಮೊಣಕಾಲು ಪಣಕಾಲು ಚಿಪ್ಪ ಹೊಡಿಬೇಕು, ಆ ಆ ಟೈಪ್ ಆಕತಿ.
ಹ್ಮ್ ಎಷ್ಟು ಶೈನಿಂಗ್ ಐತಿ ಇದು.
ಶೈನಿಂಗು ಅಗಸಿ ಇರ್ತಲ್ರಿ, ಅಗಸಿ ಟೈಪ್ ರೀ ಇದು ಕಾಳು.
ಹ್ಞೂ ರೀ. ಹ್ಮ್ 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 ಹ್ಮ್
ಅಗಸಿ ಟೈಪ್ ಇರೋದಕ್ಕೆ ಇದು ಏನೈತಿ ರೋಡ್ಗೆ ಹಾಕ್ಬೇಕಾದ್ರೆ ಸಪ್ರೇಟ್ ಹೋಗಿ ಒಂದು ಟ್ಯಾಕ್ರಿ ಹೆಂಗೆ ಎಂಗೇಜ ತಗೊಲಿ, ಬಾಡಿಗೆರ ತಗೊಲಿ, ಮತ್ತು ನಮ್ಮದು ನಾಲ್ಕೈದು ಎಕರೆ ಹಾಕಿರ್ತೀವಿ ಅಂದಾಗ ಅದನ್ನ ರೋಡ್ಗೆ ಅದು ಎಷ್ಟು ರೋಡು ಸ್ವಚ್ಛ ಐತಿ ಅಷ್ಟ ಏಕ್ ಹಾಕ್ಯಂತ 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 ಒಂದು ಇಷ್ಟು ಆ ಬ ಜಲ್ಲಿಗಡ್ಡೆ ಬದು ಐತಲ್ಲ ಅಲ್ಲಿವರೆಗೆ ಒಂದು ಹನ್ನೆರಡು ಫೀಟ್ ಇರ್ತದೆ ರಸ್ತೆ ನಮ್ಮದು.
ಹ್ಮ್ ಹಾಂ ಹಾಂ ಹ್ಮ್ ಹ್ಮ್ ಹ್ಮ್
ನಮ್ಮಲ್ಲಿ ಹದಿನೈದು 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 ಫೀಟ್ ಇರ್ಬೋದು ಅಷ್ಟೇ ಹೆಚ್ಚಿಗೆ ಮೂರು ಮೂರುವರೆ ಮೀಟ್ರ್ ನಮ್ಮ ರಸ್ತೆ.
ಹ್ಮ್ ಹ್ಮ್ ಹ್ಮ್
ಅದ್ರಾಗನ ಉದ್ದಕ್ಕೆ ಹಾಕಂತ ಹೋಗಿ ಒಂದು ಟ್ಯಾಕ್ಟ್ರಿ ಎಂಗೇಜ್ ಒಬ್ಬ ಬಾಡಿಗೆರ ಇಷ್ಟು ತುಳ್ಸ್ಕೊಳಪ್ಪ ಇಷ್ಟು ರೊಕ್ಕ ಕೊಡ್ತೀವಿ ಅಂತ ಹೇಳಿರ್ತೀವಿ.
ಹಾಂ ರೋಡ್ ಮೇಲೆ ಮಾಡ್ತೀರಿ ರಾಶಿ?
ರೋಡ್ ಮೇಲೆ ರಾಶಿ ಮಾಡಿದ್ರನ ಹೋಗತ್ತೆ.
ಹ್ಮ್ ಹ್ಮ್
ಅದನ್ನೇನು ರೋಡ್ಗೆ ಹಾಕಿರ್ತೀವಲ್ರಿ, ತುಳಸಿ ಗಾಳಿ ಜಾಸ್ತಿ ಇತ್ತಂದ್ರೆ ತೂರ್ಕೊಂತೀವಿ.
ಹ್ಮ್
ಇಲ್ಲಿ ಮಷಿನ್ ತಗೊಂಡೋಗಿ ತೂರ್ ಈಗ ಮಿಷನ್ಗೆ ಹಾಕಿ ಅದನ್ನ ರಾಶಿ ಮಾಡ್ಕೊಂಡು ತೊಗೊಂಬಂದು ಆ ಕಡೆ ಅವರು ಇಂಥ ದಿವಸ ತೊಂಬರೋಕಪ್ಪ ಅಂತಂದ್ರೆ ಬಂದು ಅವ್ರ ಹೋಯ್ತಾರೆ.
ಹ್ಮ್ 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 ಹ್ಮ್
ಇಲ್ಲಿ ಕಡೆ ಗಾ ಒಂದು ಬಾಡಿಗೆ ಮಾಡ್ಕೊಂಡು ಒಂದು ಐದಾರು ಜನ ಮಾಡ್ಕೊಂಡು ಕುಡ್ಕೊಂಡು ಹೋಗಿ ಕೊಟ್ಟು ವಾಪಸ್ ಬರ್ತಾರೆ ಜೇವರಿಗೆ.
ಎಲ್ಲಿಗೆ? ಅಲ್ಲಿಗೆ ಹೋಗಿ ಕೊಟ್ಟು ಬಂದ್ಬಿಡ್ತೀರಿ?
ಅಲ್ಲಿ ಅವ್ರು ಫೋನ್ ಮಾಡಿದ್ರೆ ಇಲ್ಲಿಗೆ ಬಂದು ತೊಗೊಂಡು ಹೋದ್ರೆ ಅವರು ಗಾ ವೆಹಿಕಲ್ ತಂದು ಅವ್ರು ತಮ್ಮ ತೊಗೊಂಡು ಹೋಗ್ಬಿಡ್ತಾರೆ.
ಹ್ಞೂ
ಮತ್ತು ಅವ್ರು ಬರಲಿಲ್ಲ ಅಂದ್ರೆ ಅನಿವಾರ್ಯ ಅಂದ್ರೆ ಒಂದು ಗಾಡಿ ಮಾಡ್ಕೊಂಡು ಎಷ್ಟು ಮಂದಿ
ಮತ್ತು ನಿಮ್ದು ಅದು ಟ್ರಾವೆಲಿಂಗ್ ಇದು ಬ ಚಾರ್ಜ್ ಕೊಡಾಗಲ್ಲ, ಒಟ್ಟು ನೀವು ಹಾಕಿ ಬರ್ಬೇಕಷ್ಟೇ.
ಟ್ರಾವೆಲಿಂಗ್ ಚಾರ್ಜ್ ಕೊಡಂಗಿಲ್ಲ ರೀ ಅವ್ರು, ಕೊಡಲ್ಲ ಅವ್ರು ಕೊಡಂಗಿಲ್ಲ. ಅವ್ರು ಯಾ ಯಾರು ಕರೆದಿರ ಬಳ್ಳಾರಿಯವ್ರು ಒಬ್ರು ಅದ್ರಿ, ಇಲ್ಲಿ
ಹ್ಞೂ ಹ್ಞೂ ಹ್ಞೂ
ಮುಂಡ್ರಿಗೆ ಹತ್ರ ಬರ್ದೂರು ಬರ್ದೂರಾಗ ಒಬ್ರು ಅದಾರ.
ಹ್ಞೂ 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 ಹ್ಞೂ
ಮತ್ತು ಒಂದು ಇಲ್ಲಿ ಜೇವರ್ಗಿ ತೊಗೊಂತಾರೆ, ಅವ್ರು ಮೊನ್ನೆ ಬಂದು ಹೋಗ್ಯಾರ.
ಹ್ಞೂ ಓಕೆ, ನೀವು ಎಷ್ಟು ಎಕರೆ ಹಾಕಿರಿ ಸರ್ ಇದು?
ಮೊನ್ನೆ ಬಂದು ನಾವು ಮೂರು ಎಕರೆ ಹಾಕಿ ನೋಡ್ರಿ.
ಮೂರು ಎಕರೆ ಹಾಕಿರಿ.
ಹ್ಞೂ
ಇದರಿಂದ ಎಷ್ಟು ವರ್ಷ ಆಗ್ತಾ ಇದ್ದೀರಿ ಈಗ?
ಈ ನಾವು ಇದು ಫಸ್ಟ್ನೇ ಸತ ರೀ. ಈಗ ಒಂದು ಮೂರ್ನಾಲ್ಕು ನಾಲ್ಕು ನಾಲ್ಕೈದು ವರ್ಷ ಆತ್ರಿ ಅದು ಬರಕತ್ತಿ.
ಫಸ್ಟ್ನೇ ಸತಿ. ಹಾಂ ಹಾಂ
ನಮಗೂ ಮತ್ತೆ ಹೊಲ ಯಾವುದು ಮತ್ತೆ ಇದನ್ನ ಹಾಕ್ಯಂಡು ಕುಂತ್ಕೊಂಡ್ರೆ ದನಕ್ಕೆ ಮತ್ತು ಮತ್ತು ಇವು ಜೋಳ
ಹ್ಞೂ ಹ್ಞೂ ಬೇರೆಯವರು ಈಗ ಲಾಭ ತಗೊಳ್ಳೋದು ನೋಡಿ ನೀವು ಕೂಡ ಬೆಳಿಬೇಕಂತ ಬೆಳಿಕತ್ತೀರಿ.
ಬೆಳಿಬೇಕನ್ನೋ ಉದ್ದೇಶದಿಂದ ತೊಗೊಂಡ್ವಿ. ಹ್ಞೂ ನಮ್ಮ ಹೆಸರು ಹನುಮಂತಪ್ಪ ತಳವಾರ, ಸಾಕಿನ kalluru.
ಓಕೆ, ನಿಮ್ಮ ಹೆಸರು ಏನ್ರಿ? ನಿಮ್ಮ ಪರಿಚಯ ಮಾಡಿಕೊಡ್ರಿ. ಹಾಂ, okay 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 sir, okay, thank you sir, ನಮಸ್ಕಾರ.
ಹ್ಞೂ okay, ನಮಸ್ಕಾರ.
ಓಕೆ ಏ ಓಕೆ, ಹಂಗಾರ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಇವರ ಒಂದು ಫೋನ್ ಕರೆಗೆ ನೀವು ಕರೆ ಮಾಡಿ ಹೆಚ್ಚಿನ ಮಾಹಿತಿ ಪಡ್ಕೊಳ್ಳೋದು ವೀಕ್ಷಕರೇ.
ಮತ್ತೇನಾರ ಬೇಕಾದರೆ ಮಾಹಿತಿ ಕೇಳ್ಬೋದು.
ಅವರ ಫೋನ್ ನಂಬರನ್ನು ತೆಗೆದುಕೊಳ್ಳಿ. ಹೇಳ್ರಿ ನಿಮ್ಮ.
Nine six three two double zero six two zero four.
ಹಾಂ ಹ್ಞೂ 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 Okay, ಈ ಸಂಖ್ಯೆಗೆ ಕರೆ ಮಾಡಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳಿ ವೀಕ್ಷಕರೇ. ಓಕೆ ವೀಕ್ಷಕರೇ, ಇದುವರೆಗೆ ನೀವು ಕರಿ ಜೋಳವನ್ನು ಹೇಗೆ ಬೆಳಿಬೇಕು, ಅದರ ಸಾಧಕ ಬಾಧಕಗಳನ್ನು ಕೂಡ ನೀವು ಭಾಳ ತುಂಬ ಚೆನ್ನಾಗಿ ಗಮನಿಸಿದ್ರಿ. ಶಿವಮೂರ್ತಿ ಅಜ್ಜವರು ತುಂಬ ಚೆನ್ನಾಗಿ ಅದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟರು. ಈ ಊರಿಗೆ ಒಂದು ಆರರಿಂದ ಏಳು ವರ್ಷ ಆಯಿತು ಈಗ ಕನಿಷ್ಠ ಈ ಒಂದು ಬೀಜ ಬರ್ಲಿಕ್ಕತ್ತಿ. ಜೀವರ್ಗಿಯಿಂದ ಬರ್ತಾ ಇತ್ತು ಈ ಬೀಜ. ಒಬ್ರು ಬಂದು ನಮ್ಗೆ ಕೊಟ್ಟು ಹೋದ್ರು, ಉಚಿತವಾಗಿ ಕೊಟ್ಟರು. ಅಲ್ಲಿಂದ ಬೆಳಿಲಿಕ್ಕೆ ಶುರು ಮಾಡಿದ್ವಿ. ಇದ್ರೊಳಗೆ ಒಳ್ಳೆಯ ಆದಾಯ ಇದೆ ಅಂತಂದು ಹೇಳಿದ್ರು. ಆವಾಗಿಂದ ಅಜ್ಜವರು ಕೂಡ ಬೆಳೀತಾ ಇದ್ದಾರೆ. ಒಂದು ಮೂರ್ನಾಲ್ಕು ಒಂದು ಆರು ವರ್ಷ ಆಯ್ತು ಅಂತ ಬೆಳಿಲಿಕ್ಕತ್ತಿ. ಇದ್ರೊಳಗೆ ಒಳ್ಳೆ ಆದಾಯ ಇದೆ. ಕನಿಷ್ಠ ಒಂದು ಒಂದು ಎಕರೆಗೆ ಏನೂ ಇಲ್ಲ ಅಂತಂದ್ರು ಒಂದು ಎಪ್ಪತ್ತು ಎಪ್ಪತ್ತರಿಂದ ಒಂದು ಎಂಬತ್ತು ಸಾವಿರ ರೂಪಾಯಿವರೆಗೆ ತಗೊಳ್ಳುವಂಥ ಸಾಮರ್ಥ್ಯ ಈ ಒಂದು ಬೆಳೆಯಿಂದ ಇದೆ. ಈಗ ಅನಾವಶ್ಯಕವಾಗಿ ಸಾರಿ ಇದು ಈ ಮಾತು ಹೇಳಿದ್ರೆ ತಪ್ಪಾಗುತ್ತೆ ವೀಕ್ಷಕರೇ. ಯಾಕಂತಂದ್ರೆ ಈ ಗೋವಿನ ಜೋಳ ಮೊದಲಿಂದನೂ ಹಾಕೊಂತ ಬರ್ತಾ ಇದ್ದರು ರೈತರು.
ಹ್ಞೂ ರೀ, ಮೊದ್ಲು
ಅದರಲ್ಲಿ ಇವತ್ತಿನ ದಿವಸ ಲಾಸನ್ನು ಕಂಡುಕೊಳ್ತಾ ಇದ್ದಾರೆ. ಗೋ ಮುಸ್ಕಿನ ಜೋಳ ಅಂತಾನೂ ಹೇಳಿ ಕರೀತಾರೆ. ಆ ಮುಸ್ಕಿನ ಜೋಳ ಹಾಕಿ ಲಾಸ್ ಆಗೋದಕ್ಕೆ ಬದಲು ಈ ಒಂದು ಕರಿ ಜೋಳವನ್ನು ಹಾಕಿ ಲಾಭ ಪಡ್ಕೊಳ್ಳಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ವೀಕ್ಷಕರೇ. ಓಕೆ, ಯಾರ್ಯಾರು ರೈತರು ನೋಡ್ತಾ ಇದ್ದೀರಿ, ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಏನಾದರೂ ಬೇಕಾಗಿತ್ತಂದ್ರೆ ಅಜ್ಜರ ಕಡೆಯಿಂದ ಮೊಬೈಲ್ ನಂಬರನ್ನು ಇಸ್ಕೊಳ್ಳೋಣ. ಅಜ್ಜರ ಮೊಬೈಲ್ ನಂಬರ್ ಹೇಳ್ರಿ ನಿಮ್ದು.
ಎಪ್ಪತ್ತ್ಮೂರು ರೀ, ಐವತ್ತ್ಮೂರು ಐವತ್ತೊಂದು ಎಪ್ಪತ್ತೆಂಟು ಐವತ್ನಾಲ್ಕು ರೀ.
ಹಾಂ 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 ಇದಕ್ಕೇನಾರ ಕರೆ ಮಾಡ್ತೆ ಅಂದ್ರೆ ಅವರಿಗೆ ನೀವು ಹೆಲ್ಪ್ ಮಾಡ್ತೀರಿ?
ಮಾಡ್ತೀವಿ.
ಅವರು ಏನಾರು ಬೆಳ್ಕೊಂಡು ಹಾಂ ಎಲ್ಲಾರು ಬೆಳಿಬೋದು ರೀ ಇದನ್ನ?
ಹ್ಞೂ ರೀ. ಎಲ್ಲಾರು ಬೆಳೆ ಎಲ್ಲಾರು ಬೆಳಿಬೋದು, ಎಲ್ಲಾರು ಬೆಳೆ.
Karnataka ದಲ್ಲಿ ಎಲ್ಲಾರು ಬೆಳಿಬೋದು. ಹಾಂ
ಆದ್ರೆ ಬೀಜ ಅವ್ರು ಕೊಡ್ತಾರಲ್ಲ ರೀ, ಅವ್ರ ಕಡೆಯಿಂದ ಬೀಜ ತೊಗೊಂಬಂದು ಬೆಳಿಬೇಕು ರೀ.
ಹಾಂ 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 ಬೆಳಿಬೇಕು.
ಅಂದ್ರೆ ಅವ್ರು ವಾಪಸ್ ತೊಗೊಂಡು ಹೋಕ್ಕಾರ, ಮತ್ತೆ ಬೇರೆ ಕಡೆ ತೊಗೊಳಲ್ಲ ರೀ.
ಹ್ಞೂ ಅವ್ರಿಗೆ ಮಾರ್ಗದರ್ಶನ ಮಾಡ್ತೀರಿ. ನಮ್ಮ ರೈತ ಬಾಂಧವರು ಯಾರಾದರೂ ಪ್ರಶ್ನೆ ಮಾಡಿದ್ರು ಇದನ್ನು ನಾವು ಬೆಳಿಬೇಕು ಅಂತ ಅನ್ಕೊಂಡು ಯಾರು ನಿಮಗೆ ಕೇಳಿದ್ರೆ ಉತ್ತರ ಕೊಡ್ತೀರಿ ಅವ್ರಿಗೆ?
ಹ್ಞೂ ಹ್ಞೂ ರೀ ಹ್ಞೂ ರೀ ಹ್ಞೂ ರೀ ಹ್ಞೂ ಕೊಡೋಣ ರೀ.
ಓಕೆ ವೀಕ್ಷಕರೇ, ಇವರ ಒಂದು ಮೊಬೈಲ್ ಸಂಖ್ಯೆಗೆ ನೀವು ಕರೆ ಮಾಡಿಕೊಂಡು ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳಿ ವೀಕ್ಷಕರೇ. ನೀವು ಕೂಡ ಒಂದು ಒಳ್ಳೆಯ ಲಾಭವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ಎಪಿಸೋಡನ್ನು ಇಲ್ಲಿಗೆ ಮುಗಿಸ್ತಾ ಮುಗಿಸ್ತೀನಿ ವೀಕ್ಷಕರೇ. ಈ ವಿಡಿಯೋ ತಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಇವತ್ತಿನ ರೈತ ಬಾಂಧವರ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೊಂದು ಎಪಿಸೋಡ್ನೊಂದಿಗೆ ಭೇಟಿಯಾಗೋಣ ವೀಕ್ಷಕರೇ. ನಮಸ್ಕಾರ.